ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? Very good evening. Once again welcome back my YouTube channel Shweta ಅಡುಗೆ ಮನೆ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ, ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಇದು ಒಂದು ಏನು ವ್ಲಾಗ್ ಅಂತ ಹೇಳ್ಬೋದು, ನನ್ನ ಮುದ್ದು ಬಂಗಾರಿ ನನ್ನ ಮಗಳ ಬರ್ಡೇ ವ್ಲಾಗ್ ಆಗಿರುತ್ತೆ. So once again welcome back ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ ಬೇಗ. ಹಂಬಲ್ ರಿಕ್ವೆಸ್ಟ್, 25 ಫ್ಯಾಮಿಲಿನ ಸೆಲೆಬ್ರೇಟ್ ಮಾಡೋಣ. ತುಂಬ ಖುಷಿ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ವ್ಯೂಸ್ ಕೊಡಿ, ಸ್ವಲ್ಪ ಚೂರು ವ್ಯೂಸ್ ಕೊಡಿ. ಸೊ ಮಳೆ ಹುಯ್ದು ನಿಂತಾದ್ಮೇಲೆ ನಮ್ಮ ಮೈಸೂರು ಹೀಗಿದೆ, ಇನ್ನು ಮಲೆನಾಡು ಸ್ಟೈಲ್ ಹೆಂಗಿರುತ್ತೋ ನಿಜಕ್ಕೂ ಯಪ್ಪ ಸಾಕಪ್ಪ ಅನ್ಸ್ಬಿಡುತ್ತೆ, ಚಳಿ ಚಳಿ. ಸೊ ಏನಪ್ಪ ಇದು ವ್ಲಾಗ್ ಅಂದರೆ, ನನ್ನ ಮಗಳು ಬರ್ಡೇ. ನಾವು ನನ್ನ ರಾಯರನ್ನು ನೋಡೋಕೆ ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ. ಸೊ ಇದೆಲ್ಲ ಯಾವಾಗ ಬರುತ್ತೋ ವಿಡಿಯೋ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನನ್ನ ಮಗಳು ಬರ್ಡೇ ಆದಮೇಲೆ ಬರುತ್ತೆ ಅನ್ಕೋತೀನಿ, I think. So ನಿಮ್ಮೆಲ್ಲರ ಪ್ರೀತಿ ನನ್ನ ಮುದ್ದು ಗುಬ್ಬಿ ಮರಿ, ನನ್ನ ಪ್ರೀತಿಯ ಚಿನುಮರಿ, ನನ್ನ ಚಾರು, ನನ್ನ ಬಬ್ಬು, ನನ್ನ ಬಬ್ಲು ಮೇಲಿರಲಿ ಅಂತ ಅಷ್ಟೇ ನಾನು ಕೇಳ್ಕೊತಾ ಇದ್ದೀನಿ. ಯಾರೋ ಕಾರಲ್ಲಿ ನೋಡ್ಕೊಂಡು ನನ್ನನ್ನು ನಗಾಡ್ಕೊಂಡು ಹೋಗ್ತಾ ಇದ್ದಾರೆ, ಹೂ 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 ಅಂತ ಕಿರ್ಚ್ಕೊಂಡು ಹೋಗ್ತಾ ಇದ್ದಾರೆ ಗೊಲಿ ಮಾರೋ ಅಂಥವ್ರಿಗೆಲ್ಲ. ಸೊ ಏನು ಗೊತ್ತಾ, ಅವಳು ಅವ್ರ ಅಪ್ಪನ ಹತ್ರ ಎಲ್ಲ ತೆಗೆಸ್ಕೊಂಡ್ಲು. ನೀವು ಅದೆಲ್ಲ ವೀಡಿಯೋ ನೋಡಿದ್ದೀರಾ, ಏನೇನು ಬೇಕೋ ಎಲ್ಲ. ಮಮ್ಮಿ ನೀನೇನು ಕೊಡಿಸ್ತೀಯಾ, ಮಮ್ಮಿ ನೀನೇನು ಕೊಡಿಸ್ತೀಯಾ ಅಂತ ಒಂದೇ ಆಟ. ಸೊ ಅವಳಿಗೆ ಸರ್ಪ್ರೈಸ್ ಕೊಡೋಕ್ಕೆ ನಾನು ಮೀಶೋನಲ್ಲಿ ಒಂದು ಡ್ರೆಸ್, ಒಂದು ಗೌನ್ ಮತ್ತು ಒಂದು ಸ್ಟೇಷನರಿ ಐಟಮ್ಸ್. ಅವಳಿಗೆ ಸಖತ್ ಇಷ್ಟ ಅದು ಗೊತ್ತಾ. ಏನಪ್ಪ ಸ್ಟೇಷನರಿ ಐಟಮ್ಸ್ ಅಂದರೆ ಪೆನ್, ಪೆನ್ಸಿಲ್ಸ್, ಬಾಬಿಕ್ಯೂದು ಒಂದು ಪೌಚಲ್ಲಿ ಎಲ್ಲ ಕೊಡ್ತಾರಲ್ಲ, ಸ್ಕೇಲ್ಸ್, ಈ ಥರದ್ದೆಲ್ಲ ತುಂಬ ಅವಳಿಗಂತೂ ಲವ್ ಅದ್ರ ಮೇಲೆ. ಅವ್ರ ಪಪ್ಪನ ಕೇಳಿ ಕೇಳಿ ಪಪ್ಪ ಕೊಡಿಸು ಪಪ್ಪ ಕೊಡಿಸು ಅಂತ. ಸೊ ಫೈನಲಿ ನಾನು ಅದನ್ನು ಸರ್ಪ್ರೈಸ್ ಕೊಡೋಣ ಅಂತ, ಏಕೆಂದರೆ ನನ್ನ ವೀಡಿಯೋಗ್ರಾಫರ್, ನನ್ನ ಫೋಟೋಗ್ರಾಫರ್ ಅವಳು. ಸೊ ಯಾವುದೇ ಒಂದು ವೀಡಿಯೋ ಮಾಡ್ಕೊಳಕ್ಕೆ ಚಕ್ಕಂತ ಚಾರು ಅಂತ ಬರುತ್ತೆ ಬಾಯಿಗೆ. ಹಾಗಾಗಿ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ನಾನು ಬುಕ್ ಮಾಡಿದ್ದೀನಿ. ಅವಳಿಗೆ ಐಡಿಯಾನೇ ಇಲ್ಲ. ನನ್ನನ್ನು 3 ಸಲ ಕೇಳಿದ್ಲು, ಮಮ್ಮಿ ಏನು ಗಿಫ್ಟ್ ಕೊಡ್ತಿದ್ದೀರಾ, ಮಮ್ಮಿ ಏನು ಗಿಫ್ಟ್ ಕೊಡ್ತಾಯಿದ್ದೀರಾ ಅಂತ. ನಾನು ಅವಳಿಗೆ, ನಾನು ಯಾಕೆ ನಿನಗೆ ಗಿಫ್ಟ್ ಕೊಡಲಿ, ನನ್ನ ಹತ್ರ ದುಡ್ಡಿಲ್ಲ, ನಾನೇನು ಗಿಫ್ಟ್ ಕೊಡಲ್ಲ ಅಂತ ಹೇಳಿದ್ದೀನಿ. ಅದನ್ನು ನಂಬ್ಕೊಂಡಿದ್ದಾಳೆ. ನಿಜವಾಗ್ಲೂ ಅವಳಿಗೆ ಯಾವ ಐಡಿಯಾನೂ ಇಲ್ಲ. ಸೊ ಸರ್ಪ್ರೈಸ್ ಮಾಡೋಣ. ವೀಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ಟೇ ಟ್ಯೂನ್. ನಾನು ಬೆಳಗ್ಗೆಯಿಂದ ಏನೇನಾಯಿತು ಅಂತ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಅಷ್ಟರಲ್ಲಿ ನೋಡಿಕೊಂಡು ಎಲ್ಲೂ ಹೋಗಬೇಡಿ, ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಹೋದೆ. ಆಯ್ತಪ್ಪ, ಕೆಲಸ ಎಲ್ಲ ಮುಗೀತಾ? ಹಾಂ, ಮಕ ಮುಚ್ಕೊ ಕೂತಿದೀಯಲ್ಲ, ಕೆಲಸ ಮುಗೀತಪ್ಪ? ಹಾಂ, ನಡಿ ಕುತ್ಕೊಂಡು ಬರೀ. ನೀನು ಬಂದೆ ಓದು ಕುತ್ಕೊಂಡು. TV on ಮಾಡಿದ್ರೆ ಕಪಾಳ ಕೊಡ್ತೀನಿ. ಕೂತ್ಕೊಂಡು ಬರೀ ಓದು ಫಸ್ಟು.
ಮುಗಿತೇನ ಕೆಲಸ ಇದಕ್ಕೆ? ಮುನ್ನ ಮುನ್ನು ಮುನ್ನ ಬರ್ತಡೆ ಬಾಯ್.
ಹ್ಯಾಪಿ ಬರ್ತ್ಡೇ ಮೊನ್ನ.
ಹಾಂ, ತಲೆ ಬಗ್ಗಿಸ್ಕೊಂಡು ಕೂತಿದ್ಯಲ್ಲ ಯಾಕೋ? ಎತ್ತ ತಲೆನ. ಯಾರು ಹೆಣ್ ಕೊಡಲ್ಲ ಕಣ್, ಎತ್ತೋ.
ಹೊಂಟೋಯ್ತು ಬಿಡ ಇವಾಗ.
ಅಯ್ಯೋ ಎತ್ತಪ್ಪ, ತಲೆ ಎತ್ತ ರಾಜ. ಫೋನು ಉಸ್ ನಮ್ಮಪ್ಪ.
ಮೈಸೂರು. ಸಡ್ಡಿಗೆ ಬರೀ ಸಡ್ಗ.
ಸಡ್ಗ್ ಬನ್ನಿ, ಸಡ್ಗೆ ಕುಂಟೆ ಬಿಲ್ಲಿ ಆಡೋಣ, ಸಡ್ಗ್ ಬನ್ನಿ.
ಎಷ್ಟು ಬೇಕು?
ಸಡ್ಗ್ ಬಾ.
ಕೆಂಪಾಗಿರ್ಲಿ.
ಬರೇ, ನೀನ್ ಕೂತ್ಕೊಂಡು ಬರೀ ನಡಿ. ಕೈಕಾಲು ಮುಖ
ನೀ ಕಟ್ಗ.
ಮಾಡೋ ಕೆಲ್ಸ ಇಲ್ವಪ್ಪ? ಮುಗೀತ ಕೆಲ್ಸ?
ಕೆಲಸ ಬಂತು ಇಸ್ಕ.
ಸಡ್ಕಾರ ಸಡ್ಗಂತ ಹೋಗು, ಕುಂಟೆ ಬಿಲ್ಲ ಆಡಿಸ್ತಾನಂತೆ, ಹೋಗೋ. ಪಾಪು, ಪುಟ, ಮುನ್ನ ಖರ್ಜೂರ ಹಚ್ಚು ಅಂದ್ರೆ ಫೋನ್ಲ ಮಾತಾಡ್ತಾ ಇದೆಯಲ್ಲ ಕಂದ. ಆ? ಅದು ಸಖತ್ತಾಗಿ ಟ್ರೋಲ್ ಮಾಡ್ಬಿಟ್ಟವ್ರೆ ಕಣ, ಸಡ್ಡು ಬನ್ನಿ ಸಡ್ಗೆ ಅನ್ನೋದನ್ನ. ಅಯ್ಯಪ್ಪ.
ಕೈದಿ ನಂಬರ್.
ಕೈದಿ ನಂಬರ್ 61006. ಪುಟ್ಟ ಮಗು ಕೈದಿ ನಂಬರ್ ಹಾಕಿ ಕುಣ್ಸ್ಬಿಟ್ಟು ಫೋಟೋ ಶೂಟ್ ಮಾಡವ್ರೆ. ಯಾರೋ ನಿಮ್ಮಂತ ಕೆಂಪ ಸತ್ಕ ಬಂದಿರ್ತಾರಲ್ಲ ಅವರು.
ಆಗ ಆ ಥರ ಹಾಕಿ ಕುರ್ಸಿ ಹಾಕೊಂಡ್ರೆ ಯಾರು ಅವ್ರನ್ನ ಹಾಕಲ್ಲ.
ಕೆಂಪ ಸತ್ಕ ಬಂದಿಲ್ಲ, ಪಂಚ ತಕೊಂಡ್ ಮಕ ಮುಚ್ಕೊಳ್ಳೋದು ನೋಡು. ಯಾರು ಎಣ್ಣೆ ಹಾಕಲಿಲ್ಲ ಬಿಡೋ, ಎಲ್ಲ ಆಂಟಿದ್ದೀರ ವಿಡಿಯೋ ನೋಡೋದು.
ಹೊಡ್ಕೊ ವಿರೋಧ ಅಲ್ಲ ಇವ್ರು.
ಬಾರೋ ವಿನೋದ, ಅಪ್ಪ ವಿನು ಬಪ್ಪ.
ಹಿಂಗ ಎತ್ಕೊಳ್ಳೋದು.
ಅಲ್ಲೋಗ್ ನಗ್ತಾ ಇದೆಯಲ್ಲ ಅಂತ, ಇಲ್ಲಿ ಬಾರೋ ನಗು ವಿನೋದ.
ಇಲ್ಲ ನಗ್ದಿಲ್ಲ ಲೈಕ್.
ಹಾ, ಅಲ್ಲೋಗ್ ನಗ್ತಾವನೆ. ಬಾರೋ ವಿನೋದ. ನೀನು ಯಾಕೋ ಕತ್ ಬಗ್ಗಿಸ್ಕೊಂಡಿದ್ಯಾ ಮನು? ಮುನ್ನ ಬರ್ತಡೆ ಬಾಯ್ ಮುನ್ನ, ಎತ್ತು ಕತ್ತು. ನೀನ್ ಬಾರೋ ಮುಂದಕ್ಕೆ.
ಹಾಕ್ಬೋಯ್.
ಈ ನೀನ್ ಯಾಕೋ ಮುಚ್ಕತಿಯಾ?
ಅಡುಗೆ ಮಾಡಪ್ಪ.
ಹ್ಞೂ, ಬಾರ ಮುಂದೆ ಬರ. ಶೆಡ್ಗಂತ ಹೋಗೋ, ಕುಂಟೆ ಬಿಲ್ಲೆ ಆಡಿಸ್ತಾನಂತೆ.
ಬಾರ ಬಾರ ಆಡ್ತೀನಿ.
ಇದೆಲ್ಲ ತಮಾಷೆಗೋಸ್ಕರ, ಜಸ್ಟ್ ಫಾರ್ ಫನ್ ಅಷ್ಟೇ, ಯಾರು ತಲೆಗೆ ಹಾಕೋಬೇಡಿ. ಬಿಸಿ ಬಿಸಿ ಹೋಳಿಗೆಗೆ ಸ್ವಲ್ಪ ನಂದಿನಿ ತುಪ್ಪ ಹಾಕ್ಕೊಂಡು ಅಲ್ಲೇ ಕೂತ್ಕೊಂಡು ತಿಂದ್ಬಿಟ್ಟು ಮನಸಾರ, ಯಾಕಂದರೆ ಕಾಯಿ ಹೋಳಿಗೆ ಅಂದರೆ ನನಗೆ ತುಂಬ ಇಷ್ಟ, my all time favourite snack ಅಂತ ಹೇಳ್ಬೋದು. ಸೊ ನನಗಂತೂ ಬಿಸಿ ಬಿಸಿ ಕಾಯಿ ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಏನೋ ಒಂಥರ ಮಜಾ. ತಿನ್ಕೊಂಡು ಮೇಲ್ ಬಂದೆ. ಮೇಲ್ ಬರ್ತಿದ್ದಂಗೆ ನನ್ನ ಮಗಳು ರಿಯಾಕ್ಷನ್ ನೋಡಿ ಮುಖ ಎಲ್ಲ ಗಂಟು ಹಾಕೊಂಡಿದ್ದಾಳೆ. ಕಾರಣ ಅವಳಿಗೇನೋ ಬಳೆ ಬೇಕಂತೆ, ಸರ ಬೇಕಂತೆ, ಕೈಗೆ ಹಾಕೊಳ್ಳೋ ಬ್ಯಾಂಡ್ ಬೇಕಂತೆ. ಅಮ್ಮ ಆಗಿ ನನಗೆ ಅದೆಲ್ಲ ಜ್ಞಾನ ಇರೋದಿಲ್ವ ಫ್ರೆಂಡ್ಸ್? ಅವಳು ಕೇಳೋಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಬೆಳಿಗ್ಗೆನೇ ಹೋಗಿ, ಇದು ಬೆಳಿಗ್ಗೆ ಮಾಡ್ಕೊಂಡಿರೋಂಥ ವೀಡಿಯೋ, ಅವಳಿಗೇನು ಇಷ್ಟ ಆಗುತ್ತೆ ಆ ಥರದ್ದು, ಯಾವ ಥರ ಬ್ಯಾಂಡ್, ಅದು ಯಾವುದೋ ಮಣಿ ಮಣಿ ಬ್ಯಾಂಡ್, ಆ ಥರದ್ದೆಲ್ಲ ತೊಗೊಬಂದು ನಾನು ಆಲ್ರೆಡಿ ಅವಳಿಗೆ ಸರ್ಪ್ರೈಸ್ ಮಾಡೋಣ ಅಂತ ಮನೇಲಿ ಇಟ್ಟಿದ್ದೆ. ಅವಳು ನನಗೇನು ಕೊಡಿಸ್ತಾ ಇಲ್ಲ ನೀನು, ನಿಜಕ್ಕೂ ನಾನು ಅವಳಿಗೇನು ಹೇಳಿರಲಿಲ್ಲ.
ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು. ಬಟ್ಟೆ ಮಾತ್ರ ತೊಗೊಂಡಿದ್ದೀನಿ, ಒಂದೊಂದು ಜೊತೆ ತೊಗೊಂಡಿದ್ದೀನಿ ಅಷ್ಟೇ. ಮಕ್ಳಿಗೆ ಒಂದೊಂದು ಜೊತೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ನನಗೆ ಸಾರಿ ತೊಗೊಂಡಿದ್ದೀನಿ, ಸದ್ಯಕ್ಕೆ ಅಲ್ಲಿ ಪ್ಲೇಸ್ ಮಾಡಿರ್ತೀನಿ. ಇನ್ನರ್ ವೇರ್ಸ್ ಎಲ್ಲನೂ ತೊಗೊಂಡಿದ್ದೀನಿ. ಇದು ನಾನು ಚಾರುಗೆ ಒಂದು ಗೌನ್ ಬುಕ್ ಮಾಡಿದ್ದೆ ಮೀಶೋನಲ್ಲಿ, ಸೊ ಅದು ಕೂಡ ಬಂದಿದೆ.
ಅವಳ ಬರ್ಡೇಗೆ ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ. ಸೊ ಸಿಂಥೆಟಿಕ್ ಮೆಟೀರಿಯಲ್, ಅವಳಿಗೆ ಚುಚ್ಚೋದು, ಇರಿಟೇಷನ್ ಆಗೋದು ಆ ಥರದ್ದೇನೂ ಆಗಲ್ಲ. ಸೊ ಬೇಕಿದ್ರೆ ಲಿಂಕ್ ಕೇಳಿ ಕೊಡೋಣ. ಲಿಂಕ್ ಅಂತ ಟೈಪ್ ಮಾಡಿ ಕಳಿಸಿ ಕಮೆಂಟಲ್ಲಿ, ನೋಡೋಕೆ ಇಷ್ಟ ಇದ್ದರೆ, ತೊಗೊಳಕ್ಕೆ ಬೈ ಮಾಡೋಕ್ಕೆ ಇಷ್ಟ ಇದ್ದರೆ. ಸೊ ಇನ್ನೊಂದು ಸ್ಟೇಷನರಿ ಐಟಮ್ಸ್ ಒಂದು ಬುಕ್ ಮಾಡಿದ್ದೆ ನೋಡಿ, ಈ ಥರ. ಇದಂದರೆ ಅವಳಿಗೆ ತುಂಬ ಇಷ್ಟ ಈ ಥರದಂದರೆ. ಸೊ ಮಮ್ಮಿ ಇದು ಕೊಡಿಸು, ಮಮ್ಮಿ ಇದು ಕೊಡಿಸು ಅಂತ ತುಂಬ ಆಸೆ ಪಡ್ತಾಯಿದ್ಲು. ನಾನು ಅವಳಿಗೆ ಸರ್ಪ್ರೈಸಾಗಿ ಈ ಥರದ್ದೆಲ್ಲ ಯೂನಿಕಾರ್ನು, ಬಾಬಿಕ್ಯೂ, ಈ ಥರದ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸೊ ಆಟ ಸಾಮಾನು, ಆಮೇಲೆ ಅವಳಿಗೆ ಯೂಸ್ ಆಗೋಂಥದ್ದು ಕೂಡ ಇದೆ. ಹಾಗಾಗಿ ಅದನ್ನು ಒಂದು ಮೀಶೋನಲ್ಲಿ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿದೆ. ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇದ್ದೀವಿ.
ಸೊ ಇದು ಬೆಳಗ್ಗೆ ವಿಡಿಯೋ ಅಂತ ಹೇಳಿದೆ. ಸತೀಶ್ನ ತಿಂಡಿ ತಿನ್ನಿ ಬನ್ನಿ ಅಂತ ಕರಿಯೋಕ್ಕೆ ಹೋಗಿದ್ದೆ. ಬಟ್ ಅವರು ಕೆಲಸ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ರುಮಾಲಿ ರೋಟಿ ಮಾಡ್ತಾಯಿದ್ರು. ಯಾರೋ ಒಬ್ಬರು ಲಕ್ಷ್ಮಿ ಅನ್ನೋ ಅಕೌಂಟಿಂದ ನನಗೆ ಇತ್ತೀಚೆಗೆ ತುಂಬ ನೆಗೆಟಿವ್ ನಾನ್ಸೆನ್ಸ್ ಕಮೆಂಟ್ ಬಂದಿದೆ. ಫಸ್ಟು ತಲೆಗೆ ಟೋಪಿ ಹಾಕಿಸಿ ಆಂಟಿ, ಆಮೇಲೆ ದೊಡ್ಡದಾಗಿ ಕೇಟ್ರಿಂಗ್ ಮಾಡೋ ಥರ ಬಿಲ್ಡಪ್ ತಗೊಳ್ಳಿ ಅಂತ. ನಾವು ಮನೇಲಿ ಒಬ್ರಿಗೆ, ಇಬ್ರಿಗೆ, ಮೂರು ಜನಕ್ಕೆ ಮಾಡೋಕ್ಕೆ ಎಷ್ಟು ಟೆನ್ಷನ್ ಮಾಡ್ಕೋತೀವಿ, ಇನ್ನು ಸಾವಿರಾರು ಜನಕ್ಕೆ ಕೇಟ್ರಿಂಗ್ ಮಾಡಬೇಕು ಅಂದರೆ ಎಷ್ಟು ಟೆನ್ಷನ್ ಇರುತ್ತೆ. ಅದು ಕೇಟ್ರಿಂಗ್ ಅನುಭವಿಸೋರ್ಗೆ ಗೊತ್ತು. ತಲೆಗೆ ಟೋಪಿ ಯಾಕೆ ಹಾಕೊಂಡಿಲ್ಲ ಅಜ್ಜಿ, ಫಸ್ಟು ಕಣ್ಬಿಟ್ಟು ಕರೆಕ್ಟಾಗಿ ನೋಡಿ ಅಜ್ಜಿ, ನಿಮಗೆ ಕಾಣಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಕಮೆಂಟು ಕೂಡ ನಾನು ಟ್ಯಾಗ್ ಮಾಡಿದ್ದೀನಿ. ಅವ್ರು ಯಾವ್ಯಾವ ರೀತಿ ಆಂಟಿ ಅಜ್ಜಿ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ ನಾನ್ಸೆನ್ಸ್ ಆಗಿ. ದಯವಿಟ್ಟು ನೀವೇ ನೋಡಿ. ಸುಮಾರು ಜನ ಆಮೇಲೆ ನಿಮ್ಮದೇ ಕೇಟ್ರಿಂಗ್ ಇದೆ, ನೀವು ಯಾಕೆ ಅಡುಗೆ ಮಾಡ್ತೀರಾ, ತಿಂಡಿ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡ್ತಾರೆ. ಸೊ ಸತೀಶ್ ಮಾಡೋದು ಅವ್ರಿಗೆ ಸೇರೋದಿಲ್ಲ, ಅವ್ರಿಗೆ ನಾನು ಮಾಡೋದೇ ತುಂಬ ಇಷ್ಟ. ಸೊಪ್ಪಿನ ಪಲ್ಯ ಮಾಡಿದರು. ಸೊಪ್ಪಿನ ಪಲ್ಯ ಅಂದರೆ ಸತೀಶ್ಗೆ ಫೇವ್ರೆಟ್. ಸೊ ಹಳಸಂದೆ ಕಾಳು ಸೊಪ್ಪು ಅದು ಕೂಡ ಸ್ವಲ್ಪ ಮನೆಗಿರಲಿ ಅಂತ ನಾನು ಕೂಡ ತಗೊಂಡೆ. ಆಮೇಲೆ ಮಿಲ್ಕ್ ಮೇಡ್ ಹಾಕಿ ಖರ್ಜೂರ ಹಾಕಿ ಪಾಯಸ ಕೂಡ ಮಾಡಿದರು, ಅದು ಕೂಡ ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು.
ಖರ್ಚು ಮೇಲೆ ಖರ್ಚು, ಖರ್ಚು ಮೇಲೆ ಖರ್ಚು. ವಾಟರ್ ಪ್ಯೂರಿಫೈಯರ್ ಕೂಡ ಹಾಳಾಗಿದೆ, ಯಾಕೋ ಆನ್ ಆಗ್ತಾ ಇಲ್ಲ. ಲೈಟ್ ಪಾಸ್ ಆಗ್ತಾ ಇದೆ, ಬಟ್ ನೀರು ಸಪ್ಲೈ ಆಗ್ತಾ ಇಲ್ಲ. ನೋಡಿ, ಲೈಟ್ ಆನ್ ಆಗುತ್ತೆ, ಪವರ್ ಸಪ್ಲೈ ಆಗ್ತಾ ಇದೆ, ವಾಟರ್ ಸಪ್ಲೈ ಆಗ್ತಾ ಇಲ್ಲ. ಇಲ್ಲಿಂದ ವಾಟರ್ ಸಪ್ಲೈ ಆಗ್ತಾ ಇದೆ, ಬಟ್ ಇಲ್ಲಿಂದ ತಗೋತಾ ಇಲ್ಲ. ಸೊ ಸರ್ವೀಸಿಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಇದೆಲ್ಲ ಖರ್ಚು ಮಧ್ಯ ನಮ್ಮ ವಾಟರ್ ಪ್ಯೂರಿಫೈಯರ್ ಒಂದು ಖರ್ಚು. 4 ವರ್ಷ ಆಯಿತು ತಗೊಂಡು, ಬಟ್ ಈ ರೀತಿ ಆಗಿದೆ.
ಬರ್ದಿಲ್ಲ ಅನ್ಕೋತೀನಿ ನಾನು ಇದಕ್ಕೆ. ಬರ್ದಿಲ್ಲ.
ಹೌದು, ಏನೂ ಬರ್ದಿಲ್ಲ. ಹೌದು, ಇದು ಕಬೋರ್ಡ್ ಒಳಗಡೆ ಎಲ್ಲ ಫುಲ್ ಚಿಲ್ಡ್ರನ್ನೇ ಕಣಪ್ಪ, ನಮ್ಮ ಮನೇಲಂತೂ ಜಾಸ್ತಿ. ಪುನಃ ನೀವು ಟೀ ಕುಡ್ಕೊಳ್ಳಿ, ಯಾರಾಗುತ್ತೆ.
ಇದೆ ಅಂತ.
ಹೌದೌದು.
ನೆಕ್ಸ್ಟ್ ಟೈಮ್ ಬಂದಾಗ ನೀಟಾಗಿ ಬರ್ಬಿಟ್ಟು ನಾನು ಮಾಡ್ಕೊಟ್ಬಿಟ್ಟು ಅವ್ರು ನಿಮ್ಗೆ ಲೈಫ್ ಬರುತ್ತೆ ಅವಾಗ.
ಅದೇ ಹೌದು, ಬರಲಿ ಅವರು, ಕೇಳ್ಬಿಟ್ಟು ಫೋನ್ ಮಾಡಿಸ್ತೀನಿ ನಾನು.
ಸೊ ಸರ್ವಿಸ್ ಅವ್ರು ಬಂದೆಲ್ಲ ಚೆಕ್ ಮಾಡಿದ್ರು. ಮೇಡಮ್ ನಿಮಗೆ 4000ಇಂದ 5000 ಅಥವಾ ಜಾಸ್ತಿನೂ ಆಗ್ಬೋದು. ಎಲ್ಲ ಫುಲ್ಲು ನನಗೆ ಗೊತ್ತೇ ಇಲ್ಲ ನಿಜಕ್ಕೂ, ಅಷ್ಟು ಜಿಲ್ರೆಗಳೆಲ್ಲ ಒಳಗಡೆ ಹೋಗಿ ಗಲೀಜಾಗಿದೆ. ಸೊ ಬೇರೆನೇ ಹಾಕ್ಸೋಣ ಅದೇ ದುಡ್ಡಿಗೆ ಅಂತ ಡಿಸೈಡ್ ಮಾಡಿ ಹಾಕ್ಸೋದು ಹಾಕ್ಸ್ತಾ ಚೆನ್ನಾಗಿರೋದು ಅಕ್ವಾ ಕಾಪರ್ ಹಾಕ್ಸೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸತೀಶು ಕೂಡ ಅದೇ ಹಾಕ್ಸು ಅಂದರು.
ಒಂದು ಟ್ಯಾಂಕ್ ಖಾಲಿ ಮಾಡ್ಬಿಡು. ಅಷ್ಟೇ.
ಅದು ಫಿಲ್ ಆದಮೇಲ ಅದು ನೀರೇನೋ ಫೋರ್ಸ್ ಇಲ್ಲ ಅಂತಂದ್ರಲ್ಲ ಅದ್ರದ್ದು.
ಹಾಂ, ಆಮೇಲೆ ಯಾವ್ದು? ಎಲ್ಲ ಹೊಸದಾಕಿದೆಯಲ್ಲ ಫುಲ್ ಸೆಟ್.
ಇವಾಗ ಪರವಾಗಿಲ್ವಾ?
ಹ್ಞೂ.
ಇದೇನು ಪ್ರಾಬ್ಲಮ್ ಕೊಡಲ್ಲ ಅಲ್ವಾ?
ಇಲ್ಲ.
ವಾರಂಟಿ ಗ್ಯಾರಂಟಿ?
ಮಾಮೂಲು ಚೆಕ್ ಮಾಡ್ಕೊಡ್ತೀವಿ ಮಾಡಿ. ಏನಿಲ್ಲ, 4 ವರ್ಷ ಏನು ಚೇಂಜ್ ಮಾಡಿವಲ್ಲ ನಾವು ಅದಕ್ಕೆ.
ಹೌದು, 4 ವರ್ಷ ಆಗಿತ್ತು ಅದು ತೊಗೊಂಡೋಗಿ.
ಅದೇನು ಚೇಂಜ್ ಮಾಡಿವಲ್ಲ.
ಇದು ಸೇಮ್ ಲೀಟ್ರಾ?
ಹ್ಞೂ.
ಇದು ಅವರು ಜ್ಞಾನೇಶ್ ಅಕೌಂಟ್ ಕಳ್ಸು ಅಂತಂದರು.
ಹಾಂ, ಅದೇ ಹೇಳು.
ಫೈನಲಿ ಹಾಕ್ಸೋದು ಹಾಕ್ಸ್ತಾ ಸ್ವಲ್ಪ ಚೆನ್ನಾಗಿರೋದು ಕಾಸ್ಟ್ಲಿ ಕಾಪರ್ ವಾಟರ್ ಪ್ಯೂರಿಫೈಯರ್ ಹಾಕ್ಸಿದ್ದೀವಿ. ಇದ್ರ ಒಳಗಡೆ ಫುಲ್ಲು ಕಾಪರ್ ಅಂದರೆ ತಾಮ್ರ, ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ ಕಾಪರ್ ಹಾಕ್ಸಿದ್ದೀವಿ. ತೊಗೊಂಬಂದು ಹಾಕ್ಸಿದ್ರು. ಸೊ I think ಚೆನ್ನಾಗಿದೆ ಅನ್ಕೋತೀನಿ ಕ್ವಾಲಿಟಿ.
ಸೊ ಇಷ್ಟೆಲ್ಲ ಆಗಿದೆ ಬೆಳಿಗ್ಗೆಯಿಂದ. ಇವತ್ತು ನಾನು 12,656 ಮತ್ತು 10 ಕಿಲೋಮೀಟ್ರು ಇಷ್ಟು ಸ್ಟೆಪ್ಸು ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ನನ್ನ ಮಗಳು ರಿಯಾಕ್ಷನ್ ನೋಡಿದ್ರಲ್ಲ ನೀವು, ಮುಖನ ಊದ್ಗಡ್ಡಿ ಥರ ಮಾಡ್ಕೊಂಡಿದ್ಲು. ಯಾಕಂದರೆ ಅವಳಿಗೆ ಪೌಚು, ಬ್ಯಾಗು, ಸ್ಲಿಪ್ಪರು ಏನೇನೋ ಇನ್ನೂ ಕಮಿಟ್ಮೆಂಟ್ಗಳು ತುಂಬಾ ಇತ್ತು, ಅವಳ ಡಿಮ್ಯಾಂಡ್ಸ್ಗಳು. ಸೊ ಕರ್ಕೊಂಡು ಸಿಟಿಗೆ ಹೊರಟೆ. ಹೋದ್ಮೇಲೆ ಸುಮ್ಮನೆ ಬಿಡ್ತೀವ? ನಾನಂದೆ ಲಾಸ್ಟ್ ಟೈಮ್ ತೊಗೊಂಡಿದ್ದಂಥ ಜರ್ಕಿನ್ ನನ್ನ ಮಗಂಗೂ ಇಷ್ಟ ಆಗಲಿಲ್ಲ, ನನಗೂ ಇಷ್ಟ ಆಗಲಿಲ್ಲ, ಅದನ್ನು ಯಾರಾದರೂ ನಮ್ಮ ಕೆಲಸದ ಹುಡುಗನು ಕೊಟ್ಬಿಡೋಣ ಅಂತ ಹೇಳಿ ಮತ್ತೆ ನೋಡ್ತಾ ಇದ್ದಂಗೆ ನನಗೆ ಜರ್ಕಿನ್ಸ್ ತುಂಬ ಇಷ್ಟ ಆಯಿತು. ಇದು ಸ್ವಲ್ಪ ಫುಮಾದು ತುಂಬ ಚೆನ್ನಾಗಿದೆ. ಸೊ ಫಸ್ಟಿಗೆ ನಾವು ಬಂದಿದ್ದಂಥದ್ದು ಜರ್ಕಿನ್ ಶಾಪ್ಗೆ. ಫಸ್ಟ್ ಜರ್ಕಿನ್ ತೊಗೊಳ್ಳೋಣ, ಆಮೇಲೆ ಮಿಕ್ಕಿದ್ದೇನಿದ್ರು ಬರ್ಡೇ ಗರ್ಲ್ ಶಾಪಿಂಗ್ ಮಾಡ್ಕೋತಾಳೆ, ಅವಳಿಗೇನು ಬೇಕೋ ಅವಳು ನೋಡಿ ಮಾಡಿ ತೊಗೋತಾಳೆ ಅಂತ. ಅವಳದು ತುಂಬ ಡಿಮ್ಯಾಂಡ್ಸ್ ಇತ್ತು.
ಚಾರು ಬ್ಯಾಗ್ ತಗೋ, ಪೌಚ್ ಬೇಡ. ಅದು ವೈಟ್ ಗಲೀಜಾಗುತ್ತೆ. ಇದು ಸಣ್ಣ ಮಗು ಅಲ್ಲ, ಬೇಡ ಬೇಡ ಬೇಡ, ಅದು ಜಾಸ್ತಿ ಓವರ್ ಕಲರ್ ಅದು. ಇಲ್ಲಿದೆ ನೋಡು ಪಿಂಕ್, ಅದು ತಗೋ. ಈ ಪಿಂಕ್ ಕೊಡಿ. ನೆಕ್ಸ್ಟ್ ಇಯರ್ಗೂ ಆಗಂಗ್ ಕೊಡಪ್ಪ, ಸಿಕ್ಸ್ತ್ಗೂನು. ಎಷ್ಟು ಕೆಜಿ ಅದು? ಕೆಜಿ ಲೆಕ್ಕ ಬರಲ್ವಾ ಇದು? ಬೇಡ, ಬ್ಲ್ಯಾಕ್ ಬೇಡ. ಅಂದ್ರೆ ಇಷ್ಟು ಕೆಜಿ ಹಾಕ್ಬೋದಲ್ಲ, ಅದೇ ಕೊಡಿ, ಅದೇ ಅದೇ ತಗೋ ಚಾರು, ಡಿಸೆಂಟ್ ಚಾರ ಚೆನ್ನಾಗೈತೆ ತಗೋ. ನಾ ತಗೊಳ್ಳ ಇಲ್ಲ. ನಿನ್ ಬ್ಯಾಗ್ ನಿನ್ ಬರ್ಡೇಗ್ ನಿನಗೆ, ಈಗ ನಿನ್ ಬರ್ಡೇಗ್, ಈಗ ಅವಳ ಬರ್ಡೇ ಅವಳಿಗೆ, ಈಗ ತೆಗೆಸ್ಕೊಂಡೆ ತಾನೆ, ಒಂದ್ ತೆಕ್ಕೊಟ್ಟೆ ತಾನೆ ನಿನ್ ಬರ್ಡೇಗ್. ಈಗ ನಿನ್ ಬರ್ಡೇಗ್ ಅವಳಿಗೇನು ಇಲ್ಲ, ಅವಳ ಬರ್ಡೇ ಅವಳು ತಗೊಳ್ಳಿ. ನಿನ್ ಬರ್ಡೇ ಯಾವಾಗ ಮುಗಿಯತ್ತೋ ಇವಳು ಶಾಪಿಂಗು? ಬರ್ಡೇನು ಸಾಕು, ಶಾಪಿಂಗು ಸಾಕು. ಯಾವ್ದು ತಗೊಂಡೆ? ಅದು ಚೆನ್ನಾಗಿತ್ತು, ಅದು ಸಖತ್ತಾಗಿತ್ತು ಅದು.
ಅವಳಿಗೇನೇನು ಬೇಕೋ ಎಲ್ಲ ತೊಗೊಂಡ್ಲು. ಮತ್ತೆ ಅವಳಿಗೇನಂದರೆ ಯಾವುದೋ ಒಂದು ಹ್ಯಾಂಡ್ ಬ್ಯಾಗ್ ಬೇಕಂತೆ. ಸೊ ಪಪ್ಪ ಕೊಡಿಸು ಪಪ್ಪ ಕೊಡಿಸು ಅಂತ ಅವ್ರ ಪಪ್ಪನ ಹಿಂದೆನೇ ಹೋಗಿ ಯಾವುದೋ ಒಂದು ಕಲೆಕ್ಷನ್ ನೋಡಿ ತೊಗೋತಾ ಇದ್ದಾಳೆ. ನನಗೆ ಅದಿಷ್ಟ ಆಗಲಿಲ್ಲ, ಅವ್ರ ಪಪ್ಪನಿಗೆ ಬೇರೆ ಇಷ್ಟ ಆಯಿತು.
ಬೇಡ ಬೇಡ, ಜಾತ್ರೆ ಕಲರ್ ಜಾತ್ರೆನಾ ಇದು? ರೀ ಬ್ಲ್ಯಾಕ್ ಅಂತ ತಕೋರಿ. ಬೇಡ ಅದು ಅಲ್ಲಿ ಕುಡಿಲಿ, ಟೇಸ್ಟ್ ನೋಡೋಣ.
ಇರೋ ಕೊಡ್ತೀನಿ ವಾಪಸ್, ಅದ್ರಲ್ಲಿ ಹೆಂಗ್ ತಿನ್ಲಿ? ಬಿಸಿದು. ಅಯ್ಯಪ್ಪ, ಅಗಿಯಕ್ಕೆ ಐತಿಲ್ಲ. ಎಲ್ಲಿ ಇಷ್ಟೊಂದು ಬಿಸಿ ಐತೆ? ಬಿಸಿ ಬಿಸಿ ಕೊಡೋದು ಯಾವಾಗಲೂ. ಹೂವು ತೆಗ್ದಂಗೆ ಬಿಸಾಕ್ಬಿಟ್ಯಾ?
ಸೊ ಬೇಯಿಸಿರೋ ಮುಸ್ಕೊಂಜೋಳ ಎಲ್ಲ ತಿನ್ಕೊಂಡು ಮನೆಗೆ ಬಂದಾಗ 9:15. ಬೇಗ ಬೇಗ ಚಪಾತಿ ಹಿಟ್ಟೆಲ್ಲ ಕಲಸಿ ಸಾಗು ಇತ್ತು ಬಿಸಿ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿ ನನಗೆ ಅಡುಗೆ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಯಾಕಂದರೆ ಬೆಳಿಗ್ಗೆಗೆ ಅಮಾವಾಸ್ಯೆ, ವಾರ, ಪೂಜೆ ಎಲ್ಲನೂ ನಾನು ಒಬ್ಬಳೇ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ರೈಸು ಕೂಡ ಇತ್ತು. ಮಕ್ಳಿಗೂ ಕೂಡ ಚಪಾತಿ ಹಾಕಿಕೊಟ್ಟು, ಸತೀಶ್ಗೂ ಕೂಡ ಚಪಾತಿ ಹಾಕಿಕೊಟ್ಟು, ಸಾಗು ಬಿಸಿ ಮಾಡಿಕೊಟ್ಟು, ನಾನು ಕೂಡ 2 ಚಪಾತಿ ಹಾಕ್ಕೊಂಡು ತಿಂದು ಮಲಗೋ ಅಷ್ಟರಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡಿ ಕರೆಕ್ಟಾಗಿ 10 ಗಂಟೆ ಆಯಿತು. ನಾನು ಮತ್ತೆ 3:30ಗೆ ಕರೆಕ್ಟಾಗಿ ಅಲಾರಾಮ್ ಇಟ್ಟು ಮಲ್ಕೊಂಡೆ. ಯಾಕಂದರೆ ತುಂಬ ಕೆಲಸ ಇತ್ತಲ್ವ. ಸೊ ಹಾಗಾಗಿ ಅವಳು ಯಾವ್ದು ಇನ್ಕಂಪ್ಲೀಟ್ ಮಾಡಿದ್ಲೋ ಅದನ್ನೆಲ್ಲ ಕುತ್ಕೊಂಡು ಕಂಪ್ಲೀಟ್ ಮಾಡಿ ಅವಳು ಮಲ್ಕೊಂಡ್ಲು.
3:30ಗೆ ಎದ್ದೆ. ಟೈಮ್ 4 ಗಂಟೆ. ಅಡುಗೆ ಮನೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿ ಕೆಲಸ ಮಾಡ್ತಾಯಿದ್ದೆ. ಸೊ ಇವತ್ತು ಅಮಾವಾಸ್ಯೆ ಬೇರೆ. ಏ ಬಾಬು, ರೈಟ್ ಸೈಡ್ ಎದ್ದೇಳು, ರೈಟ್ ಸೈಡ್, ರೈಟ್ ಸೈಡ್ ಎದ್ದೇಳು. Happy birthday, happy birthday. ಹಾಂ ಹಾಂ, ನಡಿ ಫೋಟೋ ನೋಡು, ಟೈಮ್ ಆಯ್ತು ನೋಡಿ. ದೇವಸ್ಥಾನಕ್ಕೆ ಹೋಗ್ಬೇಕು, ಲೇಟ್ ಆಗಿಬಿಡುತ್ತೆ. ನಡಿ ಆಯಿತು. ಇಲ್ಲಿ
ನೋಡ್ತಾ ಎಷ್ಟು ಬೇಗ ಬೆಳಗಿನ ಜಾವ 6 ಗಂಟೆ ಆಗೋಯ್ತು ಅಂತ ಅನ್ನಿಸ್ತು. ಸೊ ದೇವ್ರ ಮನೆ ಎಲ್ಲ ಕೆಲಸ ಮುಗಿಸೋಣ ಅಂತ ಹೇಳಿ ದೇವ್ರ ಮನೆಗೆ ರಂಗೋಲೆ ಹಾಕ್ತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿಟ್ಟು ಬೇಗ ಬೇಗ ಹೂವೆಲ್ಲ ಹಿಂದಿನ ದಿನನೇ ಮಾರ್ಕೆಟಿಂದ ಬರುವಾಗ ತೊಗೊಂಬಂದಿದ್ವಿ, ಹಾಗಾಗಿ ಬೇಗ ಕೆಲಸ ಮುಗೀತು. ರಂಗೋಲೆ ಎಲ್ಲ ಹಾಕಾದ್ಮೇಲೆ ದೀಪ ಎಲ್ಲ ಅಂಟಿಸಿ ಧೂಪ ಎಲ್ಲ ಹಾಕಿ ನನ್ನ ಮಗಳು ಕೂಡ ಸ್ನಾನ ಮಾಡಿಸಿ, ಅವಳಿಗಿನ್ನ ಜುಟ್ಟು ಕಟ್ಟಿರಲಿಲ್ಲ. ಅವಳ ಸಾರಾ ಡ್ರೆಸ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ. ಡ್ರೆಸ್ ಚೆನ್ನಾಗಿದೆಯಾ, ನನ್ನ ಮಗಳು ಚೆನ್ನಾಗಿ ಕಾಣ್ತಿದ್ದಾಳ ಅಂತ. ಸೊ ಫೈನಲಿ ಧೂಪ ಎಲ್ಲ ಹಾಕಿ ಎಲ್ಲನೂ ರೆಡಿ ಮಾಡಿ ಇವತ್ತು ಈ ರೀತಿ ದೇವ್ರ ಮನೆ ಡೆಕೋರೇಟ್ ಮಾಡಿದ್ದೀನಿ. ಹೇಗೆ ಡೆಕೋರೇಟ್ ಮಾಡಿದ್ದೀನಿ ಕಮೆಂಟಲ್ಲಿ ತಿಳಿಸಿ. ಸೊ ರಾಯರ ಮಠಕ್ಕೆ ಹೋಗೋದ್ರಿಂದ ಒಂದು ಲೋಟ ಹಾಲಿಟ್ಟು ಅಳಸ್ನೆಣ್ಣೆಲ್ಲ ಇಟ್ಟು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಮನೇಲಿ ಫಸ್ಟ್ ಪೂಜೆ ಮುಗಿಸಿ, ನನಗಿನ್ನೂ ಗೋಡೌನ್ ಪೂಜೆ, ಆಫೀಸ್ ರೂಮ್ ಪೂಜೆ ಇತ್ತು. ಸೊ ಮಗಳಿಗೂ ಕೂಡ 2 ಗಂಧದ ಕಡ್ಡಿ ಬೆಳಗಕ್ಕೆ ಕೊಟ್ಟು ಅವಳದು ಪೂಜೆ ಎಲ್ಲ ಆದಮೇಲೆ ಒಂದು ಸಣ್ಣ ಪುಟ್ಟ Selfie video ಎಲ್ಲ ತೆಕ್ಕೊಂಡೆ.
Happy birthday. Thank you.
ಅಷ್ಟರಲ್ಲಿ ನೀನು ಕೂತ್ಕೊಂಡು ಓದ್ಕೋತಾ ಇರು, ನಾನು ಆಫೀಸ್ ರೂಮ್ ಪೂಜೆ ಮಾಡಿ ಬರ್ತೀನಿ ಅಂತ ಹೇಳಿ ಆಫೀಸ್ ರೂಮ್ಗೆ ಗೋಡೌನ್ಗೆ ಎಲ್ಲನೂ ಧೂಪ ಹಾಕಿ ದೀಪ ಹಚ್ಚಿ ಪೂಜೆ ಮುಗಿಸಿ ಬಂದೆ.
Friends, very good morning. Time ಬಂದು 6:30. ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆ ಎಲ್ಲ ಆಯಿತು. ಸಿಂಪಲಾಗಿ ಒಂದು ಸಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸತೀಶ್ ಸ್ನಾನ ಮಾಡ್ತಾ ಇದ್ದಾರೆ. ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಆಫೀಸ್ ರೂಮಲ್ಲೂ ಕೂಡ ಇವತ್ತು ನಾನೇ ಪೂಜೆ ಮಾಡಿದೆ. ಸೊ ಒಳಗೂ ಕೂಡ ಜುಟ್ಟೆಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. So wish him, bless him, ಎಲ್ಲರೂ ವಿಶ್ ಮಾಡಿ. ಏಕೆಂದರೆ ಸ್ಕೂಲ್ಗೇನು ಮೇಕಪ್ ಆ ಥರದ್ದೆಲ್ಲ ಏನೂ ಹಾಕೊಂಡು ಹೋಗಂಗಿಲ್ಲ, ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದಾಳೆ ಕಮೆಂಟಲ್ಲಿ ಹೇಳಿ. ಈಗ ಟೆಂಪಲ್ಗೆ ಹೋಗಬೇಕು, ಮನೆಗೆ ಬಂದು ಕೇಕ್ ಕಟಿಂಗ್ ಮಾಡಬೇಕು. ಕೇಕ್ ಎತ್ತಬಿಟ್ಟು ಈಚೆ ಇಡಿ ಫ್ರಿಜ್ಜಿನ, ಯಾಕಂದರೆ ಮಧ್ಯಾಹ್ನ ನಾವು 12 o'clock ಅಷ್ಟಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಶ್ರೀ ನನ್ನ ಆರಾಧ್ಯ ದೈವ, ಇಚ್ಛೆ ದೈವ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ, ಮಂತ್ರಾಲಯ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಈಗಲೇ ಕೇಕ್ ಕಟಿಂಗ್, ಆಮೇಲೆ school off day leave. So once again ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವ್ಲಾಗ್ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಹರಿ ಬರಿ ಹರಿ ಬರಿ ಹರಿ ಬರಿ 1 ಅವರ್ ಆಯಿತು ಸತೀಶ ಸ್ನಾನಕ್ಕೆ ಹೋಗಿ. ನಾನು 10 ನಿಮಿಷದಲ್ಲಿ ಸ್ನಾನ ಮುಗಿಸಿದ್ದೀನಿ. ಅರ್ಧ ಗಂಟೆ ಮನೆ ಪೂಜೆ, ಅರ್ಧ ಗಂಟೆ ಗೋಡೌನ್ ಪೂಜೆ ಮುಗಿಸಿ ಬಂದಿದ್ದೀನಿ. ಓ ಐಲೈನರ್ ಆಯ್ತು. ಅರ್ಜೆಂಟ್ ಅರ್ಜೆಂಟ್ ಆದರೆ ಹಿಂಗಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಅಬ್ಬಾ ಕಣ್ಣೆಲ್ಲ ಕೆಂಪಾಗೋಯ್ತು ಫ್ರೆಂಡ್ಸ್.
ಅಷ್ಟರಲ್ಲಿ ಬರ್ಡೇ ಗರ್ಲ್ ಜೊತೆ ಒಂದು ಸಣ್ಣ ಪುಟ್ಟ ರೀಲ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹೇಗಿದೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಮೆಂಟ್ ಮಾಡಿ.
Happy birthday Charu, God bless you.
Thank you.
ಇವಳು ನಮ್ಮನೆ ಅದೃಷ್ಟ ದೇವತೆ ಅಂದರೆ ತಪ್ಪಾಗೋದಿಲ್ಲ, ಡ್ಯಾಡ್ ಲಿಟ್ಲ್ ಪ್ರಿನ್ಸಸ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇವಳು ಹುಟ್ಟ ಮೇಲೆ ನನ್ನ ಮೇಲಿನ ಪ್ರೀತಿ ನಿಜವಾಗ್ಲೂ ಮುಕ್ಕಾಲು ಭಾಗ ಕಮ್ಮಿ ಆಟಾಗಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫೈನಲಿ ನಾವೀಗ ಫ್ಯಾಮಿಲಿ ಸಮೇತ ವಿಕಾಸ್ ಟ್ಯೂಷನಿಗೆ ಹೋಗಿದ್ದ, ನಾನು ಚಾರುನ ಕರ್ಕೊಂಡು ಫಸ್ಟು ಕೊಪ್ಪಲು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಲೇಬೇಕಿತ್ತು. ಸುಮಾರು ತಿಂಗಳಾಗಿತ್ತು ಹೋಗಿರಲಿಲ್ಲ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಸತೀಶ್, ನಾನು, ಚಾರು ಮೂರು ಜನನು ನಗಾಡ್ಕೊಂಡು ಮಾತಾಡಿಕೊಂಡು ಹೊರಟ್ವಿ. ಸತೀಶ್ ಹೇಳ್ತಾಯಿದ್ರು ಇಷ್ಟು ಬೇಗ ತೆಗ್ದಿರಲ್ಲ ಇವತ್ತು ಅಮಾವಾಸ್ಯೆ ಅಂತ. ಅವ್ರು ಹೇಳ್ದಂಗೆ ಆಯಿತು. ಒಂದೊಂದ್ಸಲಿ ಸತೀಶ್ ಹೇಳ್ದಂಗೆ ಆಗ್ಬಿಡುತ್ತೆ. ನಾವು ಕರೆಕ್ಟಾಗಿ ಟೆಂಪಲ್ಗೆ ಬಂದಾಗ 7 ಗಂಟೆ. ಸೊ ನಮ್ಮನ್ನು ಒಳಗಡೆನೇ ಬಿಡಲಿಲ್ಲ, ಅರ್ಧ ಗಂಟೆ ಈಚೆನೇ ನಿಲ್ಲಿಸ್ಬಿಟ್ರು. ಯಾಕಂದರೆ ದೇವಸ್ಥಾನ ಕ್ಲೀನಿಂಗ್ ನಡೀತಾ ಇದೆ, ಅಭಿಷೇಕ ನಡೀತಾ ಇದೆ ಅಂತ ಹೇಳಿ 7:45 7:45 ಆಯಿತು ಅನ್ಸುತ್ತೆ ಮಹಾಮಂಗಳಾರತಿ ಆಗೋಷ್ಟರಲ್ಲಿ. ಮಹಾಮಂಗಳಾರತಿ ಮಾಡಿ ಪುರೋಹಿತರು ನೈವೇದ್ಯನ ಸಮರ್ಪಣೆ ಮಾಡಿ ದೇವರಿಗೆ ಎಲ್ಲಾನು ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ತೀರ್ಥ ಪ್ರಸಾದ ಪ್ರತಿಯೊಂದು ಪ್ರೋಕ್ಷಣೆ ಮಾಡಿ ಆಮೇಲೆ ಮಹಾಮಂಗಳಾರತಿ ಕೊಡೋವಂಥದ್ದು. ಮುಕ್ಕಾಲು ಗಂಟೆ ಕಾಯ್ದಿದ್ದಕ್ಕೂ ಸಾರ್ಥಕ ಮನೋಭಾವನೆ ಮೂಡ್ತು ಮನಸ್ಸಲ್ಲಿ. ಯಾಕಂದರೆ ಮಹಾಮಂಗಳಾರತಿ ಅಷ್ಟೋತ್ತರ ಸಹಸ್ರನಾಮ ನಿಜಕ್ಕೂ ಕಣ್ಣು ತುಂಬಿ ಬಂತು, ಮನಸ್ಸು ಹೃದಯ ಎರಡು ತುಂಬಿ ಬಂತು ಫ್ರೆಂಡ್ಸ್, ಸುಳ್ಳಲ್ಲ ನಿಜವಾಗ್ಲೂ. ಆ ತಾಯಿನ ನೋಡೋಕೆ, ಆ ತಾಯಿ ಚಾಮುಂಡೇಶ್ವರಿನ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಆ ಸೌಭಾಗ್ಯ ನಿಮ್ಮೆಲ್ರಿಗೂ ಸಿಗಲಿ ಅಂತ ಪ್ರತಿಯೊಂದು ಮಹಾಮಂಗಳಾರತಿ ಮಾಡೋ ವಿಡಿಯೋನು ಕೂಡ ನಾನು 5 ರೀತಿ ಮಹಾಮಂಗಳಾರತಿ ಮಾಡ್ತಾರೆ ತಾಯಿ ಚಾಮುಂಡೇಶ್ವರಿಗೆ. ಇದೇ ಶುಕ್ರವಾರ ನೆಕ್ಸ್ಟ್ ಮೊದಲನೇ ಆಷಾಢ ಶುಕ್ರವಾರ ಮೈಸೂರಲ್ಲಿ 12ನೇ ತಾರೀಕು. ಸೊ ಯಾರೆಲ್ಲ ಬರೋದಾದರೆ ಬನ್ನಿ ದಯವಿಟ್ಟು. ಮೈಸೂರಲ್ಲಿ ಒಳ್ಳೆ ಹಬ್ಬ ಥರ 4 ಆಷಾಢ ಶುಕ್ರವಾರನೂ ಸೆಲೆಬ್ರೇಟ್ ಮಾಡ್ತಾರೆ. ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗಿ ತುಂಬ ಖುಷಿಯಾಯಿತು ನನಗಂತೂ. 1 ಅವರ್ ನಿಜವಾಗ್ಲೂ ಕಾಯ್ದಿದ್ದಕ್ಕೂ ಒಂದು ಚೂರು ವೇಸ್ಟ್ ಇಲ್ಲ ಅನ್ನಿಸ್ತು ನನಗೆ. ಆ ತಾಯಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಕಣ್ ತುಂಬ ನೋಡಿ ನೀವೇ ಪಾವನ ಆಗಿ. ಪ್ರಸಾದ ಕೂಡ ಸಿಕ್ತು. ತಗೊಂಡು ಮನೆಗೆ ಬಂದಿದ್ದ ತಕ್ಷಣ ಕೇಕ್ನ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆ. ಒಂದು ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಅವಳಿಗೆ ನಾನು ವ್ಯಾನಲ್ಲೇ ಹೋಗಬೇಕು, ನನ್ನ ಮಕ್ಕಳಿಗೆ ನನ್ನ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ ಕೊಡಬೇಕು ಅಂತ ಆಟ ಮಾಡ್ತಿದ್ಲು.
ಚೆನ್ನಾಯ್ತಾ? ಇಷ್ಟ ಆಯ್ತಾ? ಹೇಳು, ಇಷ್ಟ ಆಯ್ತೇನೆ? ನೋಡ್ತೀನಿ ಅದೆಷ್ಟು ಚೆನ್ನಾಗಿ ಇಟ್ಕೋತೀಯ ಅಂತ.
ಮಕ್ಕಳ ಖುಷಿನೇ ಎತ್ತ ತಂದೆ ತಾಯಿ ಖುಷಿ. ಸಿಂಪಲಾಗಿ ಸೆಲೆಬ್ರೇಟ್ ಕೂಡ ಮಾಡಿದ್ವಿ. ನನ್ನ ಮಗ ಮಮ್ಮಿ ಅವಳಿಗೆ ಮಾತ್ರ ಇಷ್ಟೆಲ್ಲ ಗಿಫ್ಟ್ ಕೊಟ್ಟಿದ್ಯಾ ಮಮ್ಮಿ, ನನಗೇನು ಮಮ್ಮಿ ನನಗೇನು ಮಮ್ಮಿ ಅಂತ ಹಠ ಮಾಡ್ತಾಯಿದ್ದ. ಸೊ ನಾನಂದೆ ನಿನ್ನ ಬರ್ಡೇಗೆ ನಿನಗೆ ಗಿಫ್ಟ್, ಈಗ ಅವಳ ಬರ್ಡೇ ಅವಳಿಗೆ ಗಿಫ್ಟ್ ಅಂತ ಹೇಳಿ ಸಮಾಧಾನ ಮಾಡಿ ಇಬ್ರಿಗೂ ತಿಂಡಿ ತಿನ್ನಿಸಿ ಸ್ಕೂಲ್ಗೆ ಕಳಿಸ್ದೆ. ಸ್ಕೂಲಿಗೆ ಕಳಿಸಾದ್ಮೇಲೆ ಸುಧಾಕರ್ ಅಣ್ಣ ಹೋಟ್ಲ್ ಹತ್ರ ಬಂದ್ವಿ. ಯಾಕಂದರೆ ಅವರಿಗೆ ವೆಜ್ ಪಲಾವ್ ಆರ್ಡ್ರ್ ಕೊಟ್ಟಿದ್ವಿ ಇಸ್ಕೊಂಡು ಹೋಗೋಕ್ಕೆ ಅಂತ.
ಹಾಯ್ ಫ್ರೆಂಡ್ಸ್, ಸಿಂಪಲಾಗಿ ಮನೇಲಿ ಚಾರುಗೆ ಒಂದು ಪುಟ್ಟ ಕೇಕ್ ಅವರಪ್ಪನ ಕೈಲಿ ತರಿಸ್ಕೊಂಡಿದ್ಲು. ಸೊ ಪುಟ್ಟ ಕೇಕ್ ಕಟ್ ಮಾಡಾದ್ಮೇಲೆ ಈಗ ಸುಧಾಕರ್ ಹೋಟೆಲ್ಗೆ ಬಂದಿದ್ದೀವಿ. ಹಾಯ್. <laughs> ಯಾಕಂದರೆ ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ, ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ರೆಗ್ಯುಲರ್ ಆಗಿ ಹೋಗುವಂಥ ದೇವಸ್ಥಾನಕ್ಕೆ ಒಂದು 10-15 ಜನ, ಒಂದು 20 ಜನಕ್ಕೆ ನಮ್ಮ ಕೈಲಾದಂಥದ್ದು ಒಂದು ಮಾಡ್ತೀನಿ, ಎಷ್ಟು ಕೇಳಿ ಒಂದು ಅನ್ನದಾನ ಮಾಡೋಣ ಅಂತ ಇವರಿಗೆ ಆರ್ಡ್ರ್ ಕೊಟ್ಬಿಟ್ಟಿದ್ವಿ. ನಮ್ಮ ಹತ್ರ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಸೊ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ವೆಜ್ ಪಲಾವ್, ವಾಟರ್ ಬಾಟ್ಲು ಎಷ್ಟು ಕೇಳಿ ಅಣ್ಣ? ಬೇಡ ಬೇಡ, <laughs> ಇಲ್ಲ ಇಸ್ಕೊಳ್ಳೇಬೇಕು ನೀವು ಅಣ್ಣ. ಅಣ್ಣ ಬೇಡ ಬೇಡ, ಎಷ್ಟು ಹೇಳಿ? ಹ್ಞೂ, ಯಾಕಂದ್ರೆ ಚಾರು ಬರ್ತಾಳೆ ಅಲ್ವಾ, ಅದಕ್ಕೆ ಕೊಡೋಣ ಅಂತ. ಇಲ್ಲಿ ನಮ್ಮ ಗೋಡನಲ್ಲೇ ಮಾಡ್ಬೋದಿತ್ತು, ಮಾಡೋ ಹುಡುಗರು ಯಾರು ಬಂದಿಲ್ಲ, ಮಧ್ಯಾಹ್ನ ಬರ್ತಾರ ಅವರು, ಹಂಗಾಗಿ ಇಲ್ಲೇ ತಗೊಂಡು. ಹ್ಞೂ, ಆ ಕಡೆಯಿಂದ ಬರ್ತೀವಿ ವಿಜಿ. ತಿಂಡಿ ಆಯ್ತಾ ವಿಜಿ? ನಿಮ್ದಾಯ್ತಾ ತಿಂಡಿ? ಹೆಲ್ಪ್ ಮಾಡ್ಬೇಕಣ್ಣ. ಓ, ಪ್ಯಾಕಿಂಗ್ ಆಯ್ತಾ? ಹಾ, ಮಾಡಾಯ್ತು, ಆಗ್ಲೇ ಮಾಡಾಯ್ತ್ರಿ. ವಿಜಿ ತಿಂಡಿ ಆಯ್ತಾ? ಬರ್ತೀವಿ ಮಧ್ಯಾಹ್ನ ಬರ್ತಾರೆ. ಈಗ FA1 time ಅಲ್ವಾ, ಅದಕ್ಕೆ ಈಗ ಮಧ್ಯಾಹ್ನ ಕರ್ಕೊ ಬರ್ಬೇಕಲ್ಲ, ಹಂಗೆ ಒಂದ್ ಸ್ವಲ್ಪ ಹೊತ್ತು ಅರ್ಧ ಗಂಟೆ ಹೋಗಿ ಬರ್ಲಿ ಅಂತ. Thank you. ಹಾಂ, ತಗೊಂಬನ್ನಿ ಆಯ್ತು.
ಅವ್ರು ಹೇಳ್ತಾಯಿದ್ರು ದುಡ್ಡೇನು ಬೇಡ ಅಕ್ಕ, ಹಾಗೆ ತೊಗೊಂಡೋಗಿ ತೊಗೊಂಡೋಗಿ ಅಂತ. ದಯವಿಟ್ಟು ದುಡ್ಡು ಕೊಟ್ಟರೆ ಕೊಡಿ, ಇಲ್ಲಾಂದರೆ ಬೇಡ ಅಂತ ಹೇಳಿ ದುಡ್ಡನ್ನ ಗೂಗಲ್ ಪೇ ಮಾಡಿ ಈಸ್ಕೊಂಡು ಫೈನಲಿ ಟೆಂಪಲ್ ಹತ್ರ ಬಂದು ರೀಚ್ ಆದ್ವಿ. ಸತೀಶ್ ಹೇಳ್ತಾಯಿದ್ರು ಇದೆಲ್ಲ ಯಾಕೆ ವೀಡಿಯೋ ಮಾಡ್ಕೋತೀಯ ಅಂತ. ಸೊ ಕೆಲವೊಂದಷ್ಟು ಜನಕ್ಕೆ ನಾನು ಬರೀ ಬಿಲ್ಡಪ್, ಓವರ್ ಆ್ಯಕ್ಟಿಂಗ್ ತೋರಿಸ್ಕೊಳ್ಳೋಳು ಅನ್ನೋ ಮನೋಭಾವನೆ ಇದೆ. ಸೊ ಅವ್ರ ಅನಿಸಿಕೆ ತಪ್ಪಲ್ಲ, ಯಾಕಂದರೆ ಅರ್ಧ ಗಂಟೆ ವೀಡಿಯೋ ನೋಡಿ ಆಲ್ ಆಫ್ ಅ ಸಡನ್ ಹಂಗೆ ಅನ್ನಿಸ್ಕೊಳ್ಳೋದು ಸಹಜ.
ದಯವಿಟ್ಟು ನನ್ನ ಬಗ್ಗೆ ಸ್ವಲ್ಪ ಕರುಣೆ ಇರಲಿ, ಅನುಕಂಪ ಇಟ್ಕೊಳ್ಳಿ. ನಿಮ್ಮ ಅಕ್ಕ ತಂಗಿ ಅಂದ್ಕೊಳ್ಳಿ, ನಿಮ್ಮ ಪಕ್ಕದ ಮನೆ ಹುಡುಗಿ ಅಂದ್ಕೊಳ್ಳಿ. ನಾನು ಇರೋದು ಸ್ಟ್ರೇಟ್ ಫಾರ್ವರ್ಡ್, ವಟ ವಟ ಮಾತಾಡ್ತೀನಿ, ಬಿಟ್ಟರೆ ಮನಸ್ಸಲ್ಲಿ ಏನು ಕಲ್ಮಶ ಇಟ್ಕೊಳ್ಳೋದಿಲ್ಲ. ಸೊ ಈ ಥರ ತಪ್ಪು ತಿಳುವಳಿಕೆ ನಿಮ್ಗಳ ಮನಸ್ಸಲ್ಲಿ ಇದ್ದರೆ ದಯವಿಟ್ಟು ಅದನ್ನು ಮನಸ್ಸಿಂದ ತೆಗೆದಾಕಿ ಅನ್ನೋದನ್ನು ಪ್ರೂವ್ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿಕೊಂಡೆ. ಅದು ಬಿಟ್ಟು ನಾ ಮಾಡಿರೋ ಧರ್ಮ ಎಡಗೈಲಿ ಕೊಟ್ಟರೆ ಬಲಗೈಲಿ ಗೊತ್ತಾಗಬಾರ್ದು ಅಂತಾರೆ. ನಾನು ದಾನ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಕೋಬೇಕು ಅನ್ನೋ ಮನೋಭಾವನೆಯಿಂದ ಖಂಡಿತವಾಗ್ಲೂ ನಾನು ಮಾಡ್ತಾ ಇಲ್ಲ. ಸೊ ನನ್ನ ಹುಟ್ಟಿದ ಹಬ್ಬದ ದಿನ ನನ್ನ ಕೈಲಾದಷ್ಟು ಅನಾಥ ಮಕ್ಕಳಿಗೆ ಅನ್ನದಾನ ಮಾಡಿದ್ದೀನಿ. ಒಂದೊತ್ತಿನ ಊಟ ನನ್ನ ದೇವರು ನನಗೆ ಕೊಟ್ಟಿರೋ ಶಕ್ತಿ ಅನುಸಾರ ನಾನು ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ, ನನ್ನ ಮಗಳು ಹುಟ್ಟಿದ ಹಬ್ಬದ ದಿನ ಒಂದೊತ್ತಿನ ತಿಂಡಿ ಜೊತೆಗೆ ಒಂದು ವಾಟರ್ ಬಾಟ್ಲು ಕೊಡೋವಂಥದ್ದು, ಅವ್ರಿಗೆ ಒಂದು ಹತ್ತತ್ತು ರೂಪಾಯಿ ಸೇರಿಸ್ಕೊಡೋವಂಥದ್ದು ಕೆಲಸ ನಾನು ಮಾಡಿದ್ದೀನಿ. ತುಂಬ ಖುಷಿ ಇದೆ. ಆ ತಾಯಿ, ನಾನು ನಂಬಿರೋ ಭಗವಂತ ನನಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ, ಇನ್ನೂ ಹೆಚ್ಚು ಹೆಚ್ಚು ದಾನ ಧರ್ಮ ಸಹಾಯ ಮಾಡೋ ಮನ್ಸು ನಂದಾಗಲಿ. ಕೊಡೋ ಕೈ ಆ ಭಗವಂತ ಕೊಟ್ಟರೆ ನಾನು ಕೊಡೋಕ್ಕೆ, ನಾ ಕೊಡಲ್ಲ ಅನ್ನೋಕ್ಕೆ ನಾನು ಯಾರು ಅಲ್ವಾ? ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಹೀಗೇ ಇರಲಿ.
ಫೈನಲಿ ಎಲ್ಲ ಆಯ್ತು, ಪ್ರಸಾದ ಎಲ್ಲ ಕೊಟ್ಟಾಯ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಒಂದು ಮೀನಿಂಗ್ಫುಲ್ ಬರ್ಡೇ ಸೆಲೆಬ್ರೇಷನ್ ನನ್ನ ಮಗಳು ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಕೈಲಾದಷ್ಟು ಒಂದು 10-15 ಜನಕ್ಕೆ ಅವ್ರು ಒಂದು ಹೊತ್ತೊಂದು ಊಟದ ವ್ಯವಸ್ಥೆ ಮಾಡಿದ್ವಿ. ಏನೋ ಒಂಥರ ಖುಷಿ ಆಯ್ತು. ಏನ್ರಿ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ, ಇನ್ನೂ ಹೆಚ್ಚು ಈ ಥರದ್ದು ಕಾರ್ಯಗಳು ಮಾಡೋಕ್ಕೆ ದೇವ್ರು ನನಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ಳಿ. ನೀವು ನನಗೆ ವಿಶ್ ಮಾಡ್ರಿ. ಏನ್ರಿ, ಖುಷಿ ಆಯ್ತಾ? ಒಂದು ಮೀನಿಂಗ್ಫುಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅರ್ಥಗರ್ಭಿತವಾಗಿ. ಚಾರು ಇದ್ದಿದ್ರೆ ಇನ್ನೂ ಖುಷಿ ಆಗ್ತಾ ಇತ್ತು, ಬಟ್ ಅವಳು ಸ್ಕೂಲ್ಗೆ ಹೋಗ್ಲೇಬೇಕಂತೆ. ಕಾರಣ ಸಿಲೆಬಸ್ ಮಿಸ್ ಆಗುತ್ತೆ, ಪೋರ್ಷನ್ಸ್ ಮಿಸ್ ಆಗುತ್ತೆ ಅಂತ ಅಲ್ಲ, ಅವ್ರ ಫ್ರೆಂಡ್ಸ್ಗೆ ಟೀಚರ್ಸ್ಗೆ ಚಾಕ್ಲೇಟ್ ಕೊಡ್ಬೇಕು, ಅದು ಮಿಸ್ ಆಗುತ್ತೆ ಅಂತ ಅಷ್ಟೇ. ಮಕ್ಕಳಂದ್ರೆ ಹಂಗೆ. ಒಂದು ವಾರ ಆಯ್ತು ಅವಳು ನನ್ ಬರ್ಡೇ ನನ್ ಬರ್ಡೇ ಅಂತ ಏನೋ ಒಂಥರ ಖುಷಿಲಿ ಕುಣಿಯಕ್ ಸ್ಟಾರ್ಟ್ ಮಾಡಿ. ಸೊ ವ್ಯಾನಲ್ಲೇ ಹೋಗ್ಬೇಕು ಅಂತ ಹಠ ಮಾಡಿದ್ಲು. ಕಾರಣ ಅವ್ಳ ಫ್ರೆಂಡ್ಸ್ಗೆಲ್ಲ ಅವಳು ಚಾಕ್ಲೇಟು, ಪೆನ್ಸು. ಎಷ್ಟ್ ತಗೊಂಡಿದ್ಲ ಪೆನ್ನು? ಆಫೀಸ್ ರೂಮಲ್ಲಿ ಒಂದ್ ಪ್ಯಾಕೆಟ್ ಪೆನ್ ಎತ್ಕೊಂಡ್ಬಿಟ್ಟವಳೆ. ಇದೆ ಏನೋ ಒಂಥರ ಮಕ್ಕಳು ಖುಷಿ. ಸೊ ಈಗ ಮನೆಗೆ ಹೋಗ್ತಾ ಇದೀವಿ.
ನಾನು ಮಾಡಿದ ಕೆಲಸದ ಬಗ್ಗೆ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ನಿಮ್ಮನೆ ಮಗಳು ಅಂದ್ಕೊಂಡು ಒಂದು ಪ್ರೀತಿ ಕೊಡಿ ಅಷ್ಟೇ ನಾ ಕೇಳ್ಕೊಳ್ಳೋದು. ಸತೀಶ್ ಅಂತೂ ಗರಂ ಆಗಿದ್ರು, ಸಪ್ಪೆ ಆಗಿದ್ರು, ಇದೆಲ್ಲ ಬೇಡ, ವಿಡಿಯೋ ಬೇಡ, ಹಂಗೆ ಕೊಡು ಪರವಾಗಿಲ್ಲ ಅಂತ. ಬಟ್ ನಾನು ಅಂದ್ಕೊಂಡಿದ್ದು ತಪ್ಪು ತಿಳುವಳಿಕೆ ಇಟ್ಕೊಂಡಿದ್ದಾರಲ್ಲ, ಅವ್ರ ಮನಸ್ಸಿಂದ ನನ್ನ ಮೇಲೆ ತಪ್ಪು ತಿಳುವಳಿಕೆನ ಅಳ್ಸಾಕ್ಬೇಕು. ಶ್ವೇತಕ್ಕ ಒಬ್ಬರು ನಾರ್ಮಲ್, ನಮ್ಮ ಥರನೇ ಒಬ್ಬ ಗೃಹಿಣಿ ಅಂತ ಅರ್ಥ ಮಾಡ್ಸೋಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದೀನಿ ಹೊರ್ತು ತೋರಿಕೆಗಲ್ಲ, ಅಲ್ಲ ಅಲ್ಲ. ಪ್ರತಿ ಸತಿ ಒತ್ತು ಒತ್ತು ಹೇಳ್ತಾ ಇದ್ದೀನಿ, ತೋರಿಕೆಗಂತೂ ನಾನು ಮಾಡಿರೋ ವಿಡಿಯೋ ಅಲ್ಲ.
ಅಲ್ಲೇ ತುಂಬ ಪಲಾವ್ ಕೊಟ್ಟು ಕಳಿಸಿದ್ದಾರೆ. ಬಟ್ ಬೆಳಗ್ಗೆ ಬೆಳಗ್ಗೆ ರೈಸ್ ತಿನ್ನಲ್ಲ ಸತೀಶ್, ಹಾಗಾಗಿ 2 ಇಡ್ಲಿ ತರಕ್ಕೆ ಹೋಗಿದ್ದಾರೆ. ಯಾಕೆ ರೈಸ್ ತಿನ್ನಲ್ಲ ಅಂದರೆ ಅವರಿಗೆ idli favourite, mobile canteen. So idli ತರಕ್ಕೆ ಹೋಗಿದ್ದಾರೆ. ನಿಮಗೆ ನಿಮಗೆ.
ಇರ್ತವೆ.
ನನಗೂ ತಂದ್ಬಿಟ್ಟು ಇಡ್ಲಿ, ಚಟ್ನಿ, ವಡ, ಪಲಾವು ಆಮೇಲೆ ಟ್ರೈನ್ ಹೋಗೋವಾಗ ತಿನ್ನೋಣ, ಈಗ ಬಿಸಿ ಇಡ್ಲಿ ತಿನ್ನು ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ತಿಂಡಿ ಮಾಡೋಣ. ನೀವೆಲ್ಲ ಏನೇನು ತಿಂಡಿ ತಿಂದ್ರಿ ಕಮೆಂಟ್ ಮಾಡಿ. ಯಾಕೋ ಹೊಟ್ಟೆ ನೋವು ಫ್ರೆಂಡ್ಸ್, ಟೆನ್ಷನ್ಗೋ ಏನಕ್ಕೋ ನಿದ್ದೆ ಇಲ್ಲದೆ ಇರೋದಕ್ಕೋ ಕಾರಣ ಗೊತ್ತಿಲ್ಲ, ಹೊಟ್ಟೆ ತುಂಬ ನೋವ್ತಾ ಇದೆ. ಚೆನ್ನಾಗಿದೆ. ಪತಿದೇವರು ಅಲ್ಲೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಥರ ರೋಡ್ ಸೈಡ್ ಅಂದರೆ ತುಂಬ ಇಷ್ಟ, ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಅಲ್ಲೇ ತಿಂತಾ ಇದ್ದಾರೆ. ಯಾಕೆ ಹೋಟೆಲ್ಗೆ ಹೋಗಲ್ಲ ಸತೀಶ್ ಜಾಸ್ತಿ ಅಂದರೆ ಫ್ರಿಜ್ ಐಟಮ್ಸು ಅದು ಇದು ಕೊಡ್ತಾರೆ, ಈ ಥರ ಮೊಬೈಲ್ ಕ್ಯಾಂಟೀನ್ಗಳಾದರೆ ಫ್ರೆಶ್ ಆಗಿ ಬಿಸಿ ಬಿಸಿ ಮಾಡಿಕೊಡ್ತಾರೆ ಅಂತ. ಸೊ ಯಾವಾಗಲೂ ಈ ಥರದ್ದೇ ಇಷ್ಟ. ಪುಟ್ ಪುಟ್ಟ ಇಡ್ಲಿ, 4 ಇಡ್ಲಿ ತಿಂದಿದ್ದು ಅಷ್ಟೇ, ಸಖತ್ತಾಗಿತ್ತು. ಆ ಕೆಂಪು ಚಟ್ನಿ ನಾವು ಮನೇಲಿ ಮಾಡಿದ್ರೆ ಆ ಥರ ಬರೋದೇ ಇಲ್ಲ. ಕೆಂಪು ಚಟ್ನಿ ಸೂಪರಾಗಿತ್ತು, ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ಔಟ್ ಆಫ್ 10 10 ಕೊಡ್ತೀನಿ, ತುಂಬ ಇಷ್ಟ ಆಯಿತು. ಪುಟ್ಟ ಮಸಾಲೆ ವಡೆ, ಆ ಖಾರ ಚಟ್ನಿ ಫ್ಲೇವರ್ ಬಾಯಲ್ಲಿ ಹಾಗೆ ಇದೆ. ಟಿಕೆ ಲೇಔಟ್ ಯಾರಾದರೂ ಟ್ರಾವೆಲ್ ಮಾಡ್ತಾ ಇದ್ರೆ ಅರಳಿ ಮರದ ಹತ್ರ ಈ ಮೊಬೈಲ್ ಕ್ಯಾಂಟೀನ್ ವಿಸಿಟ್ ಮಾಡಿ. ಈ ಜ್ಯುವೆಲ್ರಿ ಶಾಪ್ ಎದುರುಗಡೆ ಯಾರಾದರೂ ತುಂಬ ಹುಡುಗರು ಇರ್ತಾರೆ ಯಾವಾಗಲೂ. ಬಟ್ ಯಾರಾದರೂ ಟಿ ಕೆ ಲೇಔಟು ಶಂಕರ್ಲಿಂಗೇಗೌಡರ ಮನೆ ಮೇನ್ ರೋಡ್ ಟ್ರಾವೆಲ್ ಮಾಡ್ತಾ ಇದ್ರೆ ರಾಯಲ್ ಜ್ಯುವೆಲ್ಸ್ ಅಂತ ಇದೆ, ಅಲ್ಲಿ ಮೊಬೈಲ್ ಕ್ಯಾಂಟೀನ್ ಒಂದ್ಸಲಿ ವಿಸಿಟ್ ಮಾಡಿ, ನನಗೆ ಕಮೆಂಟ್ ಮಾಡಿ. ಮೈಸೂರಿಯನ್ಸ್, ಓಕೆ.
ಎಲ್ಲ ಕಡೆ ಮಳೆ ಮಳೆ, ಇಷ್ಟು ದಿನ ಮಳೆ ಇಲ್ಲ ಮಳೆ ಇಲ್ಲ ಮಳೆ ಇಲ್ಲ ಅಂತ ಇದ್ವಿ. ಇವಾಗ ಬಟ್ ಎಲ್ಲ ಕಡೆ ತುಂಬ ಮಳೆ ಆಗ್ತಾ ಇದೆ. ಸೊ ನಾನು ಕಾಫಿ ಕುಡಿತಾ ಇದ್ದೀನಿ, ಬೆಳಗ್ಗೆಯಿಂದ ಏನೂ ಕುಡಿದಿರಲಿಲ್ಲ. ಕಾಫಿ is ನನ್ನ ಮೊದಲನೇ ಗಂಡ. ನಿಜಕ್ಕೂ ಅಷ್ಟೇ ಹಾಲು ಕಾಫಿ ಅಡಿಕ್ಟ್ ಇರಲಿಲ್ಲ. ನನ್ನ ಮಗ ಹುಟ್ಟಿದ ಮೇಲೆ ಅಷ್ಟು ಲವ್. ಸತೀಶ್ ಬೇಕಾದರೆ ಅರ್ಧ ಗಂಟೆ ಬಿಟ್ಟಿರ್ತೀನಿ, ಕಾಫಿನಂತೂ ಆಹಾ ಸ್ಟ್ರಾಂಗ್ ಕಾಫಿ. ಅಕ್ಕ ನೀವು ಕಾಫಿ ಹೇಗೆ ಮಾಡ್ತೀರಾ ನಮಗೆ ಸಪ್ರೇಟ್ ವ್ಲಾಗಲ್ಲಿ ಹೇಳಿ ಅಂತ. ನಿಜಕ್ಕೂ ಕಾಫಿನ ನಾನು ಕುದಿಸೋದಿಲ್ಲ, ಹಾಲನ್ನ ಚೆನ್ನಾಗಿ ಕೆನೆ ಕಟ್ಟೋ ಥರ ಕಾಯಿಸ್ಕೊತೀನಿ. ಒಂದು ಲೋಟಕ್ಕೆ ಬೆಲ್ಲ ಪುಡಿ, ಆರ್ಗ್ಯಾನಿಕ್ ಬೆಲ್ಲ ಪುಡಿ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಬೆಲ್ಲ ಹಾಕಿ ಕಾಫಿ ಮಾಡೋದು, ಹಾಲಿಗೆ ಬೆಲ್ಲ ಹಾಕಿದ ತಕ್ಷಣ ಒಡೆದೋಗತ್ತೆ ಅಂತ. ಎಸ್ ಅಫ್ಕೋರ್ಸ್ ಬೆಲ್ಲ ಹಾಲ್ಗೆ ಹಾಕಿದ ತಕ್ಷಣ ಒಡೆದೋಗುತ್ತೆ. ಸೊ ಏನು ಮಾಡಿ ಅಂದರೆ, ಆರ್ಗ್ಯಾನಿಕ್ ಬೆಲ್ಲ ಪುಡಿ ಅಂತ ಸಿಗುತ್ತೆ, ಅದನ್ನು ಕಪ್ಪಿಗೆ ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬ್ರೂ ಕಾಫಿ ಪುಡಿ, ಇನ್ಸ್ಟೆಂಟ್ ಕಾಫಿ ಪುಡಿ ಯಾವುದಾದ್ರೂ, ಲೆವಿಸ್ಟಾ, ಬ್ರೂ, ಸನ್ರೈಸ್, ನೆಸ್ಕಫೆ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕೊಳ್ಳಿ. 1 ಸ್ಪೂನ್ ಅಥವಾ 2 ಸ್ಪೂನ್ ಕಾಸಿ ಚೆನ್ನಾಗಿ ಕೆನೆ ಕಟ್ಟಿರೋ ಥರ ಹಾಲು ಕಾಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಆಹಾ ನಂತರ ಎಂಜಾಯ್ ಮಾಡಿ. ಟಿವಿ ನೋಡ್ತಾ ಇದ್ದೀನಿ ಫ್ರೆಂಡ್ಸ್, ಟಿವಿ ಕಾಫಿ ಕುಟ್ಬಿಡ್ತೀನಿ, ಮಳೆ ಬರಂಗೆ ಆಯಿತು. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ವಿಕ್ಕಿ ಬಬ್ಬುನ ಕರ್ಕೊಂಬರ್ಬೇಕು 12 o'clockಗೆ. ಅಲ್ಲಿ ತನಕ ಒಂದು ಲಿಟ್ಲ್ ನ್ಯಾಪ್, ನಿದ್ದೆ ತಗೊಳ್ಳೋಣ. ನಿದ್ದೆ ಬರಲ್ಲ, ಕಮೆಂಟ್ಗೆಲ್ಲ ರಿಪ್ಲೈ, <laughs> ಓಕೆನಾ? ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ನಾವು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಎಡಿಟ್ ಮಾಡಿ ಹಾಕಬೇಕು. ಬೇಜಾರಾಗ್ಬಿಡಿ ಬೇಜಾರಾಗ್ಬಿಡಿ ಅಷ್ಟೇ ಹೇಳೋದು.
ಸೊ ಫ್ರೆಂಡ್ಸ್, ಸುಮಾರು ಜನ ಮೆಸೇಜ್ ಮಾಡ್ತಾಯಿದ್ದೀರಾ ಚಾರು ಬರ್ಡೇ ಪ್ರಯುಕ್ತ. ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ ಆದಷ್ಟು.
Thank you for watching. ಹೀಗೆ ವಿಡಿಯೋ ನೋಡ್ತಾ ಇರಿ. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಕರ್ಕೊಂಬಂದ್ಬಿಟ್ಟು ಅವ್ರಿಗೂ ಕೈಕಾಲು ಮುಖ ತೊಳೆಸಿ, ಚಾರುಗೂ ಬೇರೆ ಬಟ್ಟೆ ಹಾಕಿ ಈಗ ನಾವು ಹೊರಡಬೇಕು. ಸೊ ಕೆಳಗಡೆ ಹುಡುಗರು ಕೂಡ ಬಂದಿದ್ದಾರೆ. ನಾವು ಯಾರ್ಯಾರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತೆಲ್ಲ ಪ್ರತಿಯೊಂದು ಇನ್ನು ಅಪ್ಕಮಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲಾನು ಒಂದೇ ವಿಡಿಯೋದಲ್ಲಿ ಆ್ಯಡ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಹಾಗಾಗಿ ಇದು ನಿನ್ನೆಯಿಂದ ಏನೇನು ನಡೀತು ಮತ್ತು ಬೆಳಗ್ಗೆ ಬರ್ಡೇ ಹೇಗಾಯಿತು ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿತ್ತು. ಸೊ ನಿಮ್ಮ ಪ್ರೀತಿ ಪಾತ್ರ ನನ್ನ ಮೇಲೆ ಹೀಗೆ ಇರಲಿ, ನನ್ನ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, thank you for watching, keep supporting me. ಇವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ವಿಡಿಯೋ ಇನ್ನೂ ಪಾರ್ಟ್ 2 ಬರುತ್ತೆ, ದಯವಿಟ್ಟು ನೋಡಿ. ಏನು ಅನ್ನಿಸ್ತು, ಏನು ಅನಿಸಿಕೆ ಅಭಿಪ್ರಾಯ ಕಮೆಂಟಲ್ಲಿ ಹೇಳಿ. ನಿದ್ದೆ ಅಂತೂ ಮಾಡ್ತಾ ಇರಲಿಲ್ಲ, ಎಲ್ಲ ಸ್ವಲ್ಪ ಕಮೆಂಟ್ಗೆ ರಿಪ್ಲೈ ಮಾಡ್ತಾಯಿದ್ದೆ ಆವಾಗಲೇ ಹೇಳ್ದಂಗೆ. ಇವಾಗ ಹಾಫ್ ಡೇ ನಾವು ಲೀವ್ ಹಾಕ್ಸಿರೋದು. 1 ಗಂಟೆಗೆ ನಾವು ಮೈಸೂರು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಸೊ ಹಾಗಾಗಿ tata, bye bye, see you next ವೀಡಿಯೋಗೋಸ್ಕರ wait ಮಾಡ್ತಾರೆ. ಲವ್ you ಜಾಸ್ತಿ.